ಹಾಯ್, ನಮಸ್ಕಾರ ಸ್ನೇಹಿತರೆ, ಹೊಂಬಾಳೆ ಸಿರಿ ವ್ಲಾಗ್ಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾನಿವತ್ತು ಶಿರ್ಡಿ ಸಾಯಿ ಬಾಬಾ ನಿಮಗೆ ದರ್ಶನ ಕೊಡ್ತಾ ಇದ್ದಾರೆ ನೋಡಿ. ಪವಿತ್ರ ಕ್ಷೇತ್ರವಾದ ಶ್ರೀ ಸಾಯಿಬಾಬನ ದರ್ಶನ ಮಾಡೋಣ. ಇದು ಉಡುಪಿಯ ಹತ್ತಿರ ಇರುವ ಸಾಯಿ ಮಂದಿರ, ತುಂಬಾ ಚೆನ್ನಾಗಿದೆ. ನೀವೊಮ್ಮೆ ಭೇಟಿ ಕೊಡಿ. ನಾನು ಮೊನ್ನೆ ಭೇಟಿ ಕೊಟ್ಟಿರೋದ್ರಿಂದ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಶಿರ್ಡಿ ಸಾಯಿ ಬಾಬಾ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ಒಮ್ಮೆ ಭೇಟಿ ಕೊಡಿ. ಇದು ಉಡುಪಿ ಹತ್ರ ಮಲ್ಪೆಗೆ ಹೋಗುವ ದಾರಿಯಲ್ಲಿ ಇದೆ. ಪಾಂಡುಬೆಟ್ಟು ಅಂತ ಹೇಳ್ತಾರೆ ಅಲ್ಲಿ ಹೋಗುವ ದಾರಿ. ಉಡುಪಿಯಿಂದ ಮಲ್ಪೆಗೆ ಹೋಗುವಾಗ ಸ್ವಲ್ಪ ಮುಂದೆ ಬಲಕ್ಕೆ ಹೋದರೆ ಪಾಂಡುಬೆಟ್ಟುಗೆ ಹೋಗುವ ದಾರಿ ಸಿಗ್ತದೆ. ಅಲ್ಲಿ ಅಂಬಲಪಾಡಿ ಅಂಬಲಪಾಡಿ ಹತ್ರ ಇರೋದಿದು. ಹಾಗೆ ಒಳಗೆ ಹೋಗಬೇಕಿದು. ರಿಕ್ಷಾದವ್ರಿಗೆ ಹೇಳಿದರೆ ತೋರಿಸ್ಕೊಡ್ತಾರೆ. ಹಾಗೆ ಗೂಗಲ್ ಮ್ಯಾಪ್ ಹಾಕಿ ಸಹ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಮಧ್ಯಾಹ್ನ ನೀವು ಯಾವುದೇ ದಿನ ಹೋಗಿ, ಮಧ್ಯಾಹ್ನ ಅಲ್ಲಿ ನಮಗೆ ಊಟ ಹಾಕಿಯೇ ಹಾಕ್ತಾರೆ. ಎಷ್ಟೇ ಜನ ಹೋದರೂ ಸಹ ಅವರು ಊಟಕ್ಕೇನು ಕೊರತೆ ಮಾಡಲ್ಲ. ನೋಡಿ, ಸುಂದರವಾದ ದೇವಸ್ಥಾನ ಮಾತ್ರ. ಪೂಜೆನೂ ಹಾಗೆ ಒಳ್ಳೆಯದಾಗಿ ಮಾಡಿಕೊಡ್ತಾರೆ. ನಾವು ಅಲ್ಲಿ ಅನ್ನದಾನಕ್ಕೆ ಕೊಟ್ಟಿದ್ವಿ, ಚೀಟಿ ಮಾಡಿಸಿದ್ವಿ. ಹಾಗೆ ಪಾದೆ ಪೂಜೆದು ಸಹ ಚೀಟಿ ಮಾಡಿಸಿದ್ವಿ. ನಮಗೆ ತುಂಬ ಖುಷಿಯಾಯಿತು. ನನಗಂತೂ ತುಂಬಾ ತುಂಬ ಖುಷಿಯಾಯಿತು. ಯಾಕಂದರೆ ಅಲ್ಲಿನ ಪರಿಸರ ಅಷ್ಟೇ ಚೆನ್ನಾಗಿದೆ, ದೇವಸ್ಥಾನವೂ ಅಷ್ಟೇ ನಿಶಬ್ದವಾಗಿದೆ. ಆದರೆ ಒಂದು ಅಂದರೆ ನಾವು ಗಾಡಿ ಮಾಡ್ಕೊಂಡು ಹೋದರೆ ನಮಗೆ ಬೇಗ ಬರಲಿಕ್ಕಾಗುತ್ತೆ. ರಿಕ್ಷಾದ ನಾವು ಹೋಗುವಾಗಲೇ ರಿಕ್ಷಾದವ್ರ ಹತ್ರ ಹೇಳಬೇಕು, ಬರುವಾಗ ನೀವೇ ಬನ್ನಿ ಅಂತ ಹೇಳಬೇಕು. ಹಾಗಿದ್ದರೆ ನಮ್ಗೆ ರಿಕ್ಷಾ ಎಲ್ಲ ಸಿಗ್ತದೆ. ನೋಡಿ, ಅಲ್ಲಿ ಕುದುರೆ ಇದೆ, ಎತ್ತಿನ ಗಾಡಿ ಸಹ ಇದೆ. ಹಾಗೆ ಸಾಯಿಬಾಬನ ದರ್ಶನ ಒಳ್ಳೆ ರೀತಿ ಆಯಿತು. ನಮಗೆ ಸಾಯಿಬಾಬನ ಪಾದವನ್ನು ಮುಟ್ಟಿ ಪೂಜೆ ಮಾಡುವಂಥದ್ದು ಯೋಗ ಸಹ ಸಿಕ್ತು. ಸಾಯಿಬಾಬಾರವರ ಕಾಲದಲ್ಲಿದ್ದಂಥ ಹೇಮಾಂಡ ಪಂತರು ಅವರು ರಚಿಸಿದ ಸಾಯಿ ಸಚ್ಚರಿತೆ ತುಂಬ ಚೆನ್ನಾಗಿದೆ. ಓದಿ, ದಿನ ಓದಿದ್ರೂ ನಡೀತದೆ. ಗುರುವಾರ ಗುರುವಾರ ಒಂದೊಂದು ಅಧ್ಯಯನ ಆದರೂ ಓದಿ. ಪಕ್ಕಕ್ಕೆ ಇರುವಂಥ ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸಹ ಇದೆ. ತುಂಬಾ ಚೆನ್ನಾಗಿದೆ. ಅಲ್ಲಿ ಸಹ ಪಾದಪೂಜೆಯನ್ನು ಮಾಡ್ಬೋದು. ನಿಮಗೆ ನಾನೀಗ ತೋರಿಸ್ತಾ ಇದ್ದೇನೆ. ತುಂಬಾ ಸೊಗಸಾಗಿದೆ ಮಾತ್ರ. ನಿಶಬ್ದವಾದ ವಾತಾವರಣವಿರುವಂಥ ಸ್ಥಳದಲ್ಲಿ ದೇವಸ್ಥಾನ ಇದೆ. ತುಂಬಾ ಖುಷಿಯಾಗ್ತದೆ. ತುಂಬ ಅಂದರೆ ತುಂಬ ಮನಸ್ಸಿಗೆ ಶಾಂತಿ ದೊರೆಯುತ್ತೆ. ಸಾಯಿ ಮಂದಿರ ಮಂದಿರದಲ್ಲಂತೂ ಕೂತ್ರಂತೂ ತುಂಬಾ ಖುಷಿ ಆಗ್ತದೆ. ನೋಡಿ, ರಾಘವೇಂದ್ರನ ದರ್ಶನವೂ ಸಹ ಆಗ್ತದೆ. ಹಾಗೆ ಶಿರಡಿಯಲ್ಲಿ ಹೇಗೆ ಊದಿ ಆಗ್ತದೋ, ಅಗ್ನಿಕುಂಡ ಉರಿತದೋ ಹಾಗೆ ಇಲ್ಲಿ ಸಹ ಇದೆ.
ಇದೇ ನೋಡಿ, ತುಂಬ ಬಿಸಿ ಇರೋದ್ರಿಂದ ಬಾಗಿಲು ತೆಗಿಲಿಲ್ಲ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಗುರುಗಳ ಸ್ವಾಮಿಯ ದರ್ಶನ ಸಹ ಆಯಿತು. ನನಗೆ ಅವರ ಹೆಸರು ಗೊತ್ತಿರಲಿಲ್ಲ, ಆದರೂ ಸಹ ಒಂದು ವಿಡಿಯೋ ಮಾಡಿದೆ ನೋಡಿ. ಅವರು ಸಹ ದರ್ಶನ ಆಯಿತು, ತುಂಬ ಚೆನ್ನಾಗಿದೆ. ಅವರ ಪಾದ ಸ್ಪರ್ಶನೂ ನಮಗೆ ಯೋಗ ಸಿಕ್ತು. ಹಾಗೆ ನೋಡಿ, ಅಲ್ಲಿ ತುಂಬ ಜನ ಬರ್ತಾರೆ. ನಿಮಗೆ ಇವ್ರು ಯಾರಂತ ಗೊತ್ತಿದ್ದರೆ ಮೆನ್ಷನ್ ಮಾಡಿ, ನನಗೆ ಹೆಸರು ನೆನಪೋಗಿದೆ. ನೋಡಿ, ಅವರ ದರ್ಶನ ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಆಯಿತು. ಹಾಗೆ ಇಲ್ಲಿನ ಪರಿಸರ ಮಾತ್ರ ತುಂಬ ಇಷ್ಟ ಆಯಿತು. ನಾವು ಸಾಯಿ ಬಾಬರವರ ಕಾಲದಲ್ಲಿ ಅಂತೂ ಇರಲಿಲ್ಲ. ಸಾಮಾನ್ಯವಾಗಿ ನಮಗೆ ಮನಃಶಾಂತಿ ಬೇಕಂದರೆ ದೇವಸ್ಥಾನಕ್ಕೆ ಹೋಗ್ತೇವೆ. ಹಾಗೆ ಈ ಉಡುಪಿಯ ಈ ಸಾಯಿ ಮಂದಿರಕ್ಕೆ ಹೋದರೆ ತುಂಬ ಮನಃಶಾಂತಿ ಸಿಗ್ತದೆ. ತುಂಬ ಪರಿಸರ ಮಾತ್ರ ತುಂಬ ಚೆನ್ನಾಗಿದೆ. ದೇವರು ನಮಗೆ ಶಿರಡಿಯಲ್ಲಿ ನಾವು ಹೇಗೆ ಸಾಯಿನ ನೋಡ್ತೇವೋ ಹಾಗೆಯೇ ಇಲ್ಲಿ ಸಹ ಸೇಮ್ ಸಾಯಿ ಮಂದಿರ ಇರೋದು. ಶಿರಡಿಯ ಹೇಗೆ ಸಾಯಿ ದೇವ ಇದ್ದಾನೆ ಹಾಗೆಯೇ ಇಲ್ಲಿ ಸಹ ಇದ್ದಾರೆ. ಒಮ್ಮೆ ಭೇಟಿ ಕೊಡಿ. ಹಾಗೆ ನಾವು ಸುತ್ತಿರುವಾಗ ಇಲ್ಲಿ ಸಾಯಿದು ಫೋಟೋಗಳಿದೆ. ಹಾಗೆ ಮೇಲೆ ಸಾಯಿಬಾಬಾ ಮಲಗಿರೋದು ನಿಜವಾಗ್ಲೂ ಶ್ರೀ ಶಿರ್ಡಿ ಸಾಯಿಬಾಬಾನೇ ಮಲಗಿದ್ದಾರೆ ಅಂತ ಅನ್ಕೋಬೇಕು. ನೋಡಿ, ಹಾಗೆ ಕಾಣ್ತಾ ಇದ್ದಾರೆ. ನೋಡಿ, ಅಷ್ಟು ಚೆಂದ ಕಾಣ್ತಾ ಇದ್ದಾರೆ. ಮ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡೋದಿದ್ದರೆ ಈ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ಅವರಿಗೆ ಕೇಳ್ಬೋದು. ಏನು ಬೇಕಾದರೂ ಸಹ, ಹೇಗೆ ಬರೋದು ಏನು ಅಂತ ಬೇಕಾದರೆ ಕೇಳ್ಬೋದು. ನಮಗೆ ಸಾಯಿ ದರ್ಶನ ಆಗಿದ್ದು ತುಂಬ ಖುಷಿಯಾಯಿತು. ಅನಿರೀಕ್ಷಿತವಾಗಿ ನಾವು ಸಾಯಿ ಮಂದಿರಕ್ಕೆ ಹೋದ್ವಿ. ನೋಡಿ, ನಿಮಗೆಲ್ಲರಿಗೂ ಆ ಸಾಯಿಬಾಬಾ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ. ನನ್ನ ಈ ಚಾನಲ್ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.